ಕಡಪ ಬಂದಿದ್ದೀನಿ, ಅದಕ್ಕೆ ಕೆಲಸ ಇದೆ ಅಮ್ಮ. ಕೆಲಸ ಮುಗಿಸ್ಕೊಳ್ಳಿ brother. Mahesh blog three seventeen done ಅಂತಿದ್ದಾರೆ. ಪವನ್ ಬ್ರದರ್ ಬಂದರು, ಸಿಕ್ಸ್ಟೀನ್ ಲೈಕ್ ಡನ್ ಅಂತ. Thank you Pavan ತಮ್ಮ, thank you so much, thank you, thank you so much ತಮ್ಮ. ಪ್ರಕೃತಿ ಸಿಸ್ಟರ್, ನಿಮ್ಗೆ ಯಾರೋ ಗಿಫ್ಟ್ ಕೊಟ್ಟಿದ್ದಾರೆ ನೋಡು ಅವಾಗಲೇ. ಮುಗೀತಾ ಆಂಟಿ ಕೆಲಸ? ಪಾತ್ರೆ ಜೋಡಿಸ್ತಿದ್ದೀನಿ ಪ್ರಕೃತಿ, ಕಿಚನ್ ಕೆಲಸ ಎಲ್ಲ ಮುಗೀತು, ಪಾತ್ರೆ ಜೋಡಿಸ್ತಾ ಇದ್ದೀನಿ. ನಿನ್ಗೆ ಯಾರೋ ಗಿಫ್ಟ್ ಕೊಟ್ಟವ್ರು ನೋಡು ಆಗ್ಲೇ. Thank you, thank you ತಮ್ಮ, thank you so much. Happy birthday ಮೇಘನ ಸಿಸ್ಟರ್. ಇಲ್ಲ ಬ್ರದರ್, ಮೇಘನ ಬಂದ್ಮೇಲೆ ಹೇಳಿ, ಓಕೆನಾ? ಜೋಡಿಸಿರದ ನೀವು ತಗೊಂಡು ಬಂದು ಕೊಟ್ರೆ ಜೋಡಿಸ್ತೀನಿ. ಸಂಘಕ್ಕೆ ಬರಲ್ ಬರದೆ ಲೈವ್ ಮಾಡ್ಕೊಂಡು ಇರು. ಇಲ್ಲಿ ನೋಡು ಲೈವ್, ಅಲ್ಲಿ ಕಿಚನ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಏ ಸಂಘಕ್ಕೆ ಬರ್ದೆ ಗೊತ್ತಾಯ್ತಾ ಈಗ? ಮತ್ತೆ ನಮ್ಮಮ್ಮ ಊರಿಗೆ ಹೋದ್ರೆ ನಾನು ಯಾರು ಕ್ಲೀನ್ ಮಾಡ್ಕೊಡ್ತಾರೆ? ನೀನ್ ಬರ್ತೀಯಾ?
ಏನೇ ಮಾಡ್ತಾ ಇದೀಯ? ಏನ್ ಮಾಡ್ತಾ ಇದ್ದೀಯ?
ಆಟ
ಇಷ್ಟೊತ್ತಿಗೆ
ಅಲ್ಲಿ ನೋಡು ಪದ್ಮ. ಓಕೆ ಓಕೆ, ಸಂಘಕ್ಕೆ ಬರ್ದೆ.
ಏ ಪದ್ಮ,
ಬೇರೆ ಏ ನಮ್ಮ ಅಮ್ಮನ್ ಕೇಳ್ತಾವಳಿ, ಪದ್ಮ ಬಾ ಸಂಜೆ ಮನೆ ಹತ್ರ.
ಏನೇ ಮಾತಾಡಲ್ಲ?
ಅವಳು ಮಾತಾಡಲ್ಲ, ಮೆಸೇಜ್ ಆಗ್ತಾಳ ಅಷ್ಟೇ. ಹೈಡಲ್ಲಿ ಇರ್ಬೇಡಿ, ಸಪೋರ್ಟ್ ಮೆಸೇಜ್. ಹ್ಞೂ ಹ್ಞೂ ಅಂತೆ, ಸಂಜೆ ಅಂತೆ ಬಾ.
ನಿಂಗೂ ಏನು ಗೊತ್ತಿಲ್ಲೇನೆ?
ಸಂಘಕ್ಕೆ ಅವೆಲ್ಲ ಬೇರೆ ಐತಿ ಕದಿರು.
ಅದಕ್ಕೆ ಜೋಡಿಸ್ತಾನೆ ನೀರು. ಹಾಂ, ಸರ್ ಸರ್ ನಿಂತು ಇವೆಲ್ಲಿಗೆ ಬೇಕು?
ಲೇ ನಿಮ್ಮನೆ ನೀನ್ ತಿಂತೀನಿ ಅಂದ್ರೆ ಕೋಳಿ ಕೊಯ್ತೀನಮ್ಮ. ಅಲ್ಲ ಪದ್ಮ ಕಳಿಸ್ತಾ ಇರೋದ್ವಾ?
ಅದಕ್ಕೆ ಅವಳ್ಕು ಇನ್ನೇನು ಕೆಲಸ ಇಲ್ಲ, ನಾನು ಕೇಳೋ ಹೇಳ್ತೀನಿ. ಏಯ್, ನೀನು ಚೆನ್ನಾಗಿದ್ದೀರ ಅದ್ರಕ್ಕ?
ಕೋಳಿ ಬೇಡಕ್ಕ ಬಾರವ್ವ, ಇಲ್ಲಿ ಒಂದ್ ನಾಯಿ ಐತೆ, ನಾಯಿನ್ ಕಡಿಯನ.
ಹ್ಮ್. ಚಿಕ್ಕಲಾಗೈತಿ ನೀನು ನಮ್ಮಕ್ಕ.
ಬಾಯ್ ಸೀಸ್ ಅಂತಾರೆ ಸಕ್ಕು ಸಿಸ್ಟರ್. ಸಕ್ಕು ಸಿಸ್ಟರ್, ನಂಜು ಬ್ರದರ್ ಕನೆಕ್ಟ್ ಆದ್ರ?